ನೀವು ಅನ್ಕೋಬೋದು ದರ್ಶನ್ ಏನು ಶೋಕಿಲ್ಲ, ಎಲ್ಲ ಇದೆ, ಡ್ರಿಂಕು ಇದೆ, ಸ್ಮೋಕು ಇದೆ, ಇಲ್ಲ ಅಂತಲ್ಲ, ಬಟ್ ಲಿಮಿಟಲ್ಲಿದೆ ಅಷ್ಟೇ. ಎಲ್ರಿಗೂ ಹೇಳ್ಬೋದು ಸುಮ್ಮನೆ ಅದು ಇದು ಆಳುಂಬುಳು ಅಂತ. ಲಿಮಿಟಲ್ಲಿ ಇದ್ರೇ ಇಷ್ಟೆಲ್ಲ ಮಾಡೋಕ್ಕಾಗೋದು. ಇಷ್ಟು.
Good morning boss.
ಇದರಂತೆ ದರ್ಶನ್ ಆಕ್ಚುಲಿ ರೋಡ್ ಮೇಲಿದ್ದಾಗ ಎಲ್ಲರೂ ನೋಡಿದ್ದಾರೆ, ದರ್ಶನ್ ಏನೇನು ಮಾಡ್ತಾನೆ, ಎಲ್ಲೋ ಹೋಗ್ತಾನೆ, ಎಲ್ಲಿ ಬರ್ತಾನೆ ಅಂತ. ಒಳಗಡೆ ಬಂದ್ಮೇಲೆ ದರ್ಶನ್ ಪ್ರೋಟೀನ್ ಏನು ಅಂತ ಸುಮಾರು ಜನಕ್ಕೆ ಗೊತ್ತಿಲ್ಲ. ಸೊ ಅದೊಂದು ತಿಳಿಸೋದಕ್ಕೆ ಹಾಗೇನೆ ಕೆಲಸ ಶುರು. ಇವತ್ತಿಂದ ಎರಡು ವರ್ಷ ಆಗಿದೆ ಕೆಲಸ ಮಾಡಿ. ಕೆಲಸ ಶುರು ಮಾಡೋದಕ್ಕೆ ನಮ್ದೇ ಪ್ರಿಪರೇಷನ್ಸ್ ಇರುತ್ತೆ. ಇದಿಷ್ಟು ನಿಮ್ಗಳಿಗೂ ಗೊತ್ತಾಗ್ಲಿ. ಯಾಕಂದ್ರೆ ದೂರದ ಬೆಟ್ಟ ನುಣ್ಣಿಗೆ ಏನೋ ಎಲ್ರಿಗೂ ಏನ್ ಅನ್ಕೊಂಡಿರ್ತಾರೆ ಅಂದ್ರೆ ಸ್ಟಾರ್ಗಳು ಬಿಡಮ್ಮ ಅವ್ರಿಗೇನೆಲ್ಲ ಕೊಡ್ತಾರಂತ. ಏನೇ ಸ್ಟಾರ್ಡಮ್ ಇದ್ರು, ಏನೇ ಒಬ್ಬ ಕಲಾವಿದರು ಇದ್ರು, ಎಷ್ಟೇ ಲಕ್ಷ ದುಡಿದ್ರು ಆ ಕೆಲ್ಸಕ್ಕೆ ಕೊಡೋ ಒಂದು ರೆಸ್ಪೆಕ್ಟ್, ಅದು ಯಾರೇ ಆಗ್ಬೋದು, ಯಾವುದೇ ಕೆಲಸ ಆಗ್ಬೋದು, ನಾನು ಇದನ್ನ ಮಾತ್ರ ಅಂತ ಹೇಳ್ತಾ ಇಲ್ಲ. ಯಾವುದೇ ಕೆಲಸ ನಾವು ತುಂಬ ಶ್ರದ್ಧೆಯಿಂದ ಮನಸ್ಸಿಟ್ಟು ಆ ಕೆಲಸ ಮಾಡಿದ್ರೆ ಖಂಡಿತ ಅದು ಫಲ ಕೊಡ್ತಾನೆ ಹೋಗುತ್ತೆ. ಸೊ ಇವತ್ತೆಲ್ಲ ಬಂದ್ಬಿಟ್ಟಿದೆ ನಿಮಗೆ, ಓಕೆ ಇಲ್ಲೆಲ್ಲ ನಾನು ಹೆಂಗೆ ಮಾಡೋದು ನಡೀತದೆ. ಇವತ್ತು ಬಂದಿದೆ ಅಂದ ತಕ್ಷಣ ಇನ್ನೂ ಜಾಸ್ತಿ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗುತ್ತೆ. ಸೊ ಅದಕ್ಕೆ ಏನೇನು ಮಾಡ್ತೀವಿ ನಾವು, ನಾವೇನು ಪ್ರಿಪೇರ್ ಆಗ್ತೀವಿ. ಯಾಕಂದರೆ ಒಂದ್ಸಲಿ ಶೂಟಿಂಗ್ ಅಂತ ಬಂದಾಗ ನಮ್ಮದೇ ಆದಂಥ ಒಂದು ಪ್ರಿಪ್ರೇಷನ್ಸ್ ಏನೇನಿದೆ, ಸೊ ಅದಷ್ಟು ನಿಮ್ಗೆ ಗೊತ್ತಾಗಲಿ. ಯಾಕಂದ್ರೆ ಇವತ್ತಿನ ಕ್ರಾಂತಿ, ಒಂದು ಹೊಸ ಕ್ರಾಂತಿ ಶುರು ಆಗುತ್ತೆ. ಸೊ ಕ್ರಾಂತಿ ಸಿನಿಮಾಗೆ ಒಬ್ಬ ದರ್ಶನ್, ಒಬ್ಬ ಕಲಾವಿದನ ನಾನೇನೇನು ಮಾಡ್ತೀನಿ ಅದು ನಿಮಗೂ ಸ್ವಲ್ಪ ಗೊತ್ತಾಗಲಿ ಅಂತ ಅಷ್ಟೇ. ಬರ್ರಿ, ಯಾಕಂದ್ರೆ ಬೆಳಗ್ಗೆ ಒಂದು ಐದು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ನನ್ನ ರೊಟೀನ್. ಬನ್ನಿ ಅಮ್ಮ. ಸುಮಾರು ಜನ ನೋಡಿಲ್ಲ, ಹೇಮಂತ್ ಅಂತೇಳಿ ನನ್ನ ಜಿಮ್ ಕೋಚು, ನನ್ನ ಟ್ರೈನರು ಎಲ್ಲ. ಹೆಚ್ಚು ಕಮ್ಮಿ ಒಂದು ಎಂಟು ವರ್ಷ ಆಯ್ತು. ಎಂಟು ವರ್ಷ ಎಂಟು ವರ್ಷದಿಂದನೂ ನೀವು ಈಗ ಐರಾವತ ನೋಡ್ಬೋದು, ಇಲ್ಲ ಕುರುಕ್ಷೇತ್ರ ನೋಡ್ಬೋದು, ಎಲ್ಲ ಸಿನಿಮಾಗೂ ನಮ್ಮ ಹೇಮಂತ್ ಅವರೇ ನನ್ನ ರೆಡಿ ಮಾಡೋದು. ಹಂಗಂತೇಳಿ ಈಗ ಎರಡು ವರ್ಷ ಕೆಲಸ ಇರಲ್ಲ, ದರ್ಶನ್ ಸ್ವಲ್ಪ ದಪ್ಪ ಆಗ್ಬಿಟ್ಟ. ಹೌದು, ಕೆಲಸ ಇದ್ದಿದ್ದಾಗ ನಾವು ವರ್ಕೌಟು ಮಾಡಲ್ಲ. ಈಗ ಲಾಕ್ಡೌನ್ ಟೈಮಲ್ಲಿ ಆಲ್ಮೋಸ್ಟ್ ಆಲ್ ಒಂದು ವರ್ಷ ಬಿಟ್ಬಿಟ್ಟಿದ್ವಿ, ಒಂದು ಒಂದೂವರೆ ವರ್ಷ ಆಫ್ ಅಂಡ್ ಆನ್ ಮೂಡ್ ಬಂದಾಗ ಮಾಡ್ತಿದ್ವಿ, ಇಲ್ಲ ಅಂದ್ರೆ ಇಬ್ರು ನೋಡೋಣ ಅಂತ ಅಂದ್ಬಿಟ್ಟು. ಯಾಕಂದ್ರೆ ಲಾಕ್ಡೌನ್ ಎಲ್ರಿಗೂ ಒಂದೊಂದು ಪಾಠ ಕಲಿಸ್ಕೊಡ್ತು. ಹಾಗೇನೆ ನಾವು ವರ್ಕೌಟ್ ಅಂದಾಗ ನಾವು ಅದಕ್ಕೆ ಆದಂಥ ಒಂದು ಪ್ರಿಪ್ರೇಷನ್ ಅಲ್ಲಿ ಇರ್ತೀವಿ, ಮೈಯೆಲ್ಲ ದಂಡಿಸ್ತೀವಿ, ಮೈಗೂ ಸ್ವಲ್ಪ ರೆಸ್ಟ್ ಬೇಕಾಗುತ್ತೆ. ಸೊ ರೆಸ್ಟ್ ಅಂದಾಗ ಸ್ವಲ್ಪ ಹಿಂಗಿರ್ತೀವಿ, ಪುನಃ ಕೆಲಸ ಅಂದಾಗ ಹಿಂಗೆ ಆಗ್ತೀವಿ. ಸೊ ಈ ಥರದೊಂದು. ಸೊ ಬೆಳಗ್ಗೆ ಪಾಪ ಹೇಮಂತ್ ಅವ್ರು ಐದು ಗಂಟೆಗೆ ಶಾರ್ಪ್ ಇಲ್ಲಿರ್ತಾರೆ. ಸೊ ನಾವು ಎಲ್ಲ ರೆಡಿಯಾಗಿ ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಹೆಚ್ಚು ಕಮ್ಮಿ ಒಂದು ಅರ್ಧ ಮುಕ್ಕಾಲು ಗಂಟೆ ಮಾಡಬೇಕಾದ್ರೆ ನೀವು ಎಷ್ಟು ಬೇಗ ಬ್ಯಾಕ್ ಟು ಬ್ಯಾಕ್ ಹೊಡಿತೀರಾ ಸೊ ಮಸಲ್ ಇಂಪ್ರೂವ್ ಚೆನ್ನಾಗುತ್ತೆ ಯೂಶ್ವಲಿ. ಈಗ ನಾನು ಅದಕ್ಕೇ ಹೊರಗಡೆ ನಾ ಶೂಟಿಂಗ್ ಹೋದಾಗ ಇನ್ನೊಂದು ಹೊರಗಡೆ ಜಿಮ್ ಮಾಡೋದಕ್ಕೆ ಸ್ವಲ್ಪ ಇದು ಮಾಡ್ತೀನಿ, ಯಾಕಂದ್ರೆ ನಾನು ಒಬ್ಬನೇ ಮಾಡಿ ಮಾಡಿ ಅಭ್ಯಾಸ. ಆಮೇಲೆ ಯೂಶ್ವಲಿ ಬಿಟ್ಟರೆ ಈಗ ನಾನು ಚೆಸ್ಟ್ ಮುಗಿದ ಪಡ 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 ಹಿಂಗೆ ನಾನು ಮಾಡ್ಕೊಂಡು ಹೋಗೋದು. ಸೊ ಪಾಪ ಬೇರೆಯವ್ರಿಗೆ ಸ್ವಲ್ಪ ತೊಂದರೆ ಆಗುತ್ತೆ, ಅದಕ್ಕೆ ಸ್ವಲ್ಪ ಹೊರಗಡೆ ಕಮ್ಮಿ ನಾನು ಮಾಡೋದು. ಜಿಮ್ ಅಂದ ತಕ್ಷಣ ತುಂಬ ಮಲ್ಟಿ ಜಿಮ್ಮು ಅದು ಇದು, ಅಫ್ಕೋರ್ಸ್ ಈಗೆಲ್ಲ ಸ್ವಲ್ಪ ಚೇಂಜ್ ಆಗಿದೆ ಅಂದರೆ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ. ಯಾಕಂದರೆ ನನಗೆ ನಿನ್ನೆ ಮೊನ್ನೆ ಎಲ್ಲ ಮೊದಲಿಂದನೂ ಮಾಡ್ತಿದ್ದೆ. ನಮ್ಮ ಮೈಸೂರಲ್ಲಿ ಭೀಷ್ಮ ಜಿಮ್ ಅಂತಿತ್ತು, ಅಂದರೆ ಗರಡಿ ಮನೆ, ಗರಡಿ ಮನೆ ಒಳಗಡೆ ಒಂದು ಸಣ್ಣ ಜಿಮ್. ಅವಾಗೆಲ್ಲ ಈ ಎಕ್ವಿಪ್ಮೆಂಟ್ಸ್ ಯಾವುದೂ ಇಲ್ಲ. ಆಗಲೂ ಜಿಮ್ ಮಾಡ್ತಾಯಿದ್ರು, ಅವತ್ತು ಬಾಡಿ ಬಿಲ್ಡರ್ಸ್ ಇದ್ರು. ಇವತ್ತು ಯಾ ಸ್ವಲ್ಪ ಈಸಿನಾಗಿದೆ, ಟೆಕ್ನಾಲಜಿ ಮುಂದೆನೂ ಬಂದಿದೆ. ಆದರೆ ನಂದು ಒಂದೇ ಒಂದು ಇದು, ಈ ಜಿಮ್ ಮಾಡಿದೆ ಇಲ್ಲಿ ಸರಿ ಹೋಗ್ಲಿ, ಆ ಜಿಮ್ ಮಾಡಿದೆ ಅಲ್ಲಿ ಸರಿ ಹೋಗ್ಲಿ, ಇಲ್ಲ, ಎಲ್ಲ ಯಂಗ್ಸ್ಟರ್ಸ್ ಹೇಳ್ಕೊಡೋದು ಒಂದೇ, ನೀವು ಯಾವುದೇ ಜಿಮ್ಗೆ ಹೋದ್ರೂ ಕೂಡ ಕಬ್ಬಣನೇ ಹೊರಬೇಕು, ಅದು ಬಿಟ್ಟು ಇನ್ನೊಂದಿಲ್ಲ. ಸೊ ಜಿಮ್ಮಿಂಗ್ ಅನ್ನೋದು it's an addiction ಅಷ್ಟೇ. If you make it an addiction, ಅದೊಂದು ಒಂಥರ ಇವತ್ತು ನಾವು ವರ್ಕೌಟ್ ಮಾಡಲೇಬೇಕು, ನಾನು ಫಿಟ್ ಆಗಿರಬೇಕು ಅಂದಾಗ ಎಲ್ಲ ಥರನೂ ಇದೆ. ಸೊ ಯೂಶ್ವಲಿ ನಂದಲ್ಲ ಅಂತ ಡೈಲಿ ಒಂದು ಟೂ ಅವರ್ಸ್ ತೆಗೆದಿಟ್ಬಿಟ್ರೆ ಆಮೇಲೆ ನೀವು ಅನ್ಕೋಬೋದು ದರ್ಶನ್ ಏನು ಶೋಕಿಲ್ಲ, ಎಲ್ಲ ಇದೆ, ಡ್ರಿಂಕು ಇದೆ, ಸ್ಮೋಕು ಇದೆ, ಇಲ್ಲ ಅಂತಲ್ಲ, ಬಟ್ ಲಿಮಿಟಲ್ಲಿದೆ ಅಷ್ಟೇ. ಎಲ್ರಿಗೂ ಹೇಳ್ಬೋದು ಸುಮ್ಮನೆ ಅದು ಇದು ಆಳು ಮುಳು ಅಂತ, ಲಿಮಿಟಲ್ಲಿದ್ರೇ ಇಷ್ಟೆಲ್ಲ ಮಾಡೋಕ್ಕಾಗೋದು. ಇಷ್ಟು ವರ್ಕೌಟ್ ಮಾಡ್ಬಿಟ್ಟು ನೆಕ್ಸ್ಟ್ ಏನು ಅಂತ ಇಷ್ಟು ವರ್ಕೌಟ್ ಮಾಡಿರ್ತೀವಲ್ಲ, ಕೆಳಗಡೆ ಪ್ರೋಟೀನ್ ಕುಡಿದ್ರೆ ಅಲ್ಲಿಗೆ ಇಷ್ಟು ವರ್ಕೌಟಿಗೆ ಸಮ ಆಯ್ತು.